ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಓಮಿನಿ ಗಾಡಿ ಹಾಕಿದ್ರಲ್ಲ ವ್ಯಾನು?
ಹಾಂ ಸರ್.
ಮಾಡಲ್ ಏನೈತೆ ರೀ?
ಎರಡು ಸಾವಿರ ಹದಿನೆಂಟು ಸರ್.
Okay, owner sir?
ಎರಡನೇ ಓನರ್.
ತೊಗೊಳೋರು ತರ್ಡಾ?
ಹಾಂ ಸರ್.
ಓಕೆ, ರನ್ನಿಂಗ್ ಎಷ್ಟಾಗೈತಿ ಸರ್?
ಅದು ಒಂದು ಲಕ್ಷ ಚಿಲ್ಲರೆ, ಸ್ವಲ್ಪ ಕಡಿಮೆ ಐತೆ sir.
Okay sir, tyre condition ಹೆಂಗೈತೆ ರೀ ಮುಂದ್ಗಡೆದು ಹಿಂದ್ಗಡೆ ಟಯರು? ಸ್ಟೆಪ್ನಿ?
ಎಲ್ಲ ಮುಂದೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಐತ್ರಿ, ಹಿಂದೆ ಫಿಫ್ಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಇಲ್ಲ ಸ್ಟೆಪ್ನಿ ಐತಲ್ಲ ರೀ?
ಸ್ಟೆಪ್ನಿ ಇಲ್ಲ ಸರ್.
ಇಲ್ಲ ರೀ?
ಇಲ್ಲ.
ಓಕೆ, ಮತ್ತು ಇಂಜನ್ ಕಂಡೀಷನ್ ಗಾಡಿ body condition ಹೆಂಗೈತೆ?
engine good condition ಐತೆ sir.
Okay, M P F engine sir, carburettor engine ರೀ?
M P F engine sir.
Okay sir, documents ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸ್?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಎಲ್ಲಿ ಮಟ್ಟ ಐತೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸು ಮುಂದಿನ ತಿಂಗಳ ಇಪ್ಪತ್ತಾರು ಇಪ್ಪತ್ತಾರು ಮಟ್ಟ ಐತೆ ಸರ್.
ಇಪ್ಪತ್ತಾರು ತನಕ ಐತ್ರಿ, ಎರಡು ಸಾವಿರದ ಇಪ್ಪತ್ತಾರು?
ಅಲ್ಲ ರೀ, ಮುಂದಿನ ತಿಂಗಳ ರೀ, ಮಾರ್ಚ್.
ಮುಂದಿನ ಮುಂದಿನ ತಿಂಗ್ಳು ಇಪ್ಪತ್ತಾರು ತನಕ ಐತ್ರಿ, ಒಂದೇ ತಿಂಗ್ಳು ಐತ್ರಿ ಇವಾಗ?
ಹಾಂ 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 ಹಾಂ.
ಓಕೆ ಸರ್, ಗಾಡಿ ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹಾಂ, ಸಿಸ್ಟಮ್ ಸಿಸ್ಟಮ್ ಏನಿಲ್ಲ ರೀ ಸರ್.
ಹಾಂ ಹಾಂ.
ಸ್ಪೀಕರ್ ಎಲ್ಲ ಆಗ್ಯಾವೆ, ಸಿಸ್ಟಮ್ ಎಲ್ಲ ಟೇಪ್ ಐತೆ.
ಹ್ಞೂ ಹ್ಞೂ ಓಕೆ ಸರ್, ಸೀಟ್ ಕವರ್ ಎಲ್ಲ ಐತಲ್ಲ ರೀ ಕರೆಕ್ಟಾಗಿ?
ಹಾಂ, ಕಂಪ್ನಿ ಸೀಟ್ ಕವರ ಅದಾವೆ sir.
Okay sir, five seater ಏನು ಸರ್ ಇದು seven plus one eight seater ಐತ್ರಿ?
Eight seater, eight seater.
Okay, L P G ಹಾಕ್ಸಿರಾ?
ಹಾಂ, ಎಲ್ ಪಿ ಜಿ ಐತಿ ಸರ್, ಕಂಪ್ನಿಯಿಂದನೇ ಬಂದೈತಿ.
ಹ್ಞೂ ಹ್ಞೂ ಓಕೆ, ನೀವು ಎಕ್ಸ್ಟ್ರಾ ಪಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಸರ್ ಮತ್ತೆ?
ಸರ್, ನಾವು ಎಕ್ಸ್ಟ್ರಾ ಕ್ಯಾರರು, ಬಂಪರ್, ಸ್ಪ್ಯಾಲರ್ ಇದೆಲ್ಲ ಮೊನ್ನೆ ಹಾಕೀನಿ ಸರ್.
ಹಾಂ ಹಾಂ ಹ್ಞೂ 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 ಇವು ಹಾಕ್ಸಿರಿ ನೀವೆಲ್ಲ?
ಹಾಂ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್ ಇವಾಗ ನೀವು?
ಸರ್, ಮೂರು ಮೂವತ್ತು ಹೇಳತ್ತೀನಿ ಸರ್.
ಮೂರು ಮೂವತ್ತು ಹೇಳತ್ತೀರಿ, ಕೊಡೋ ರೇಟ್ ಏನು ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ನಿಮ್ಮ ಕಡೆಯಿಂದ ನಿಮ್ಮ ಫಾಲೋವರ್ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಸಿಯೇಟ್ ಮಾಡಿಕೊಡ್ತೀನಿ ಸರ್.
ನೆಗೆಶ್ವರ ಅಂದ್ರೆ ಏನು ಕೊಡ್ತೀರಿ ಸರ್ ಅಂದ್ರೆ ರೇಟು?
ನಿಮ್ಮ ಫಾಲೋವರಿಂದ ಏನಾರ ಬಂದರೆ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡ್ತೀನಿ ಸರ್.
ಮೂರು ಇಪ್ಪತ್ತು ಕೊಡ್ತೀರಾ?
ಹಾಂ, ಮೂರು ಇಪ್ಪತ್ತು ಕೊಡ್ತೀನಿ ರೀ. ಬಂದ ಮೇಲೆ ಏನು ಸರ್ ನೋಡೋಣ, ಒಂದು ಇನ್ನೂ ಸ್ವಲ್ಪ ಕಡಿಮೆ ಮಾಡೋಣ ಅಂದ್ರೆ ಬಂದು ನೋಡ್ಬೇಕು ಸರ್ ಗಾಡಿ.
ಮೂರು ಇಪ್ಪತ್ತರ ಇನ್ನೂ ಕಡಿಮೆ ಮಾಡ್ತೀವಿ. ಯಾಕಂದ್ರೆ ಸರ್ ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಿ, ಆಲ್ರೆಡಿ ಸೆಕೆಂಡ್ ಓನರ್ ಆಗೈತೆ ರೀ, ಕಿಲೋಮೀಟ್ರ್ ಅಂತೂ ಲಕ್ಷ ತನಕ ಓಡೈತೆ ಅಂದ್ರಿ ನೀವು.
ಹ್ಞೂ ಸರ್.
ಹೌದ್ರಾ?
ಮೂರು ಲಕ್ಷ ಇಪ್ಪತ್ತು ಸಾವಿರ ಅಂದ್ರೆ ಸ್ವಲ್ಪ ಜಾಸ್ತಿನೇ ಆಗ್ತೈತೆ ರೀ.
ಹ್ಞೂ.
ಆದಷ್ಟು ನೋಡಿ ಕೊಟ್ಟು ಸೇಲ್ ಆಗ್ತೈತೆ ಸರ್.
ಅಡ್ಜಸ್ಟ್ ಮಾಡ್ಕೊಡ್ತೀನಿ ಸರ್, ನೆಗೋಷಿಯೇಟ್ ಮಾಡ್ಕೊಡ್ತೀನಿ. ಬಂದು ನೋಡ್ಬೇಕು ಸರ್, ಫೋನಲ್ಲಿ ಮಾತಾಡೋ ಆಗಂಗಿಲ್ಲ ಸರ್.
ಹ್ಞೂ ಹ್ಞೂ
ಬರ್ಬೇಕು ರೀ, ಸುಮ್ಮನೆ ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಓಕೆ, ಬೈಟ ಕೂತ್ ಬಳಕೆ ಸ್ವಲ್ಪ ಮಾತುಕತೆ ಮ್ಯಾಗ ಮಾಡಿಕೊಡ್ತೀರಿ ಅಂತ ಹೇಳತ್ತೀರಿ ನೀವು.
ಹ್ಞೂ ಸರ್, ಹ್ಞೂ ಸರ್.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಲೊಕೇಶನ್ ಸರ್, ಇದು ಹಾವೇರಿ ಸರ್.
ಓಕೆ, ಹಾವೇರಿ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನ?
ಹಾಂ, ಹಾವೇರಿ ಸರ್.
ಓಕೆ ಸರ್, ಇದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ contact number.
Okay sir, update ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay sir, thank you sir.
Okay, thank.